ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು 5 in 1 tortecake recipe ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟ್ ಡ್ರೀಮ್ ಕೇಕ್ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ತೋರಿಸ್ತೀನಿ. ಬನ್ನಿ ನೋಡೋಣ. ನೀವು ಫಸ್ಟ್ ಟೈಮ್ ಮಾಡೋದಾದರೂ ನಿಮಗೂ ಕೂಡ ಪರ್ಫೆಕ್ಟ್ ಇದೇ ಥರ ಮಾಡಿದರೆ ನಿಮಗೂ ಕೂಡ ಪರ್ಫೆಕ್ಟ್ ಡ್ರೀಮ್ ಕೇಕ್ ಮಾಡ್ಕೋಬಹುದು. ತುಂಬಾ ಸುಲಭವಾಗಿ ಮಾಡ್ಕೋಬೋದು, ಜಾಸ್ತಿ ಕೆಲಸ ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಬನ್ನಿ ನೋಡೋಣ. ನೋಡಿಲಿ, ನಾನಿವಾಗ ಮಿಕ್ಸಿ ಜಾರ್, ಸಣ್ಣ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ. ದೊಡ್ಡ ಚಮಚದಲ್ಲಿ 3 ಚಮಚ ಸಕ್ಕರೆ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳ ಫಸ್ಟ್ ನಾವು. ನೋಡಿಲಿ, ಈ ಥರ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಇದನ್ನೊಂದು ಇದು ಸೈಡಲ್ಲಿರಲಿ. ಆಮೇಲೆ ನೋಡಿಲಿ, ಒಂದು ಬೌಲ್ಗೆ ಒಂದು ಮೊಟ್ಟೆ ಹಾಕಿದ್ದೇನೆ. ಲಾರ್ಜ್ ಮೊಟ್ಟೆ ಇದು, ದೊಡ್ಡ ಸೈಜ್ ಮೊಟ್ಟೆ, ಅದು ಒಂದು ಹಾಕಿದ್ದೇನೆ. ಆಮೇಲೆ 3/4 ಟು 1 ಟೀ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸ್, ಆಮೇಲೆ 1 ಪಿಂಚು ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಈ ಥರ ವಿಸ್ಕಲ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬೀಟರ್ ಇದ್ದರೆ ಅದರಲ್ಲೇ ಮಾಡ್ಕೋಬಹುದು, ಇಲ್ಲ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಬ್ಲೆಂಡ್ ಮಾಡೋದಾದ್ರೆ ಆ ಥರ ಕೂಡ ಮಾಡ್ಕೋಬೋದು. ಯಾವ ರೀತಿ ಕೂಡ ಮಾಡ್ಕೋಬಹುದು. ಚಾಕ್ಲೇಟ್ ಕೇಕ್ ಆದ್ದರಿಂದ ಈ ಥರ ಮಾಡಿದರೂ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿಯೇ ಬರುತ್ತೆ, ಗಟ್ಟಿ ಆ ಥರ ಏನೂ ಆಗಲ್ಲ. ಆಮೇಲೆ ನೋಡಿಲಿ, ನಾವಿವಾಗ ಪೌಡ್ರ್ ಮಾಡಿಟ್ಟಿದ್ದೇವಲ್ಲ, ಶುಗರ್ ಸಕ್ಕರೆ ಪೌಡ್ರ್ ಮಾಡಿಟ್ಟಿದ್ದೇವಲ್ಲ, ಅದನ್ನು ಎರಡು ಸಲ, 2 ಟೈಮ್ಸ್ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕು ಈ ಥರ. ಆನಂತರ ಇದಕ್ಕೆ ಒಂದು 1/4 ಕಪ್ಪಷ್ಟು ಅದು ಆಯಿಲ್ ಹಾಕ್ತಾಯಿದ್ದೀನಿ. 1/4 ಕಪ್ ಅಂದರೆ ಅದರಲ್ಲಿ ಫುಲ್ಲಾಗಿ ಹಾಕಲಿಲ್ಲ, ಸ್ವಲ್ಪ ಕಮ್ಮಿ ಮಾಡಿಕೊಂಡು ಒಂದು ದೊಡ್ಡ ಚಮಚದಲ್ಲಿ ಒಂದು 2.5 ಟು 3 ಟೇಬಲ್ ಸ್ಪೂನಷ್ಟು ಹಾಕ್ಬೋದು ದೊಡ್ಡ ಚಮಚದಲ್ಲಿ, ಅಷ್ಟು ಸಾಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿರಲಿ. ಆಮೇಲೆ ಒಂದು ಅರ್ಧ ಕಪ್ಪಿನಷ್ಟು ಮೈದಾ ಹಾಕ್ತಾಯಿದ್ದೀನಿ. ಅದು ಅರ್ಧ ಕಪ್ಪು ಫುಲ್ ಆಗಿಲ್ಲ, ನಿಮಗೆ ಕಾಣ್ತದಲ್ಲ, ಸ್ವಲ್ಪ ಕಮ್ಮಿ ಮಾಡಿಕೊಂಡು ಹಾಕಿದ್ದೇನೆ. ಆಮೇಲೆ ಒಂದು ಅರ್ಧ ಟೀ ಸ್ಪೂನು ಬೇಕಿಂಗ್ ಪೌಡ್ರು, ಒಂದು 1/4 ಟೀ ಸ್ಪೂನು ಬೇಕಿಂಗ್ ಸೋಡಾ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಈ ಥರ ಸೋಸ್ಕೊಳ್ಳಿ. ಆಮೇಲೆ ಇದಕ್ಕೇ ಒಂದು 1.5 ಟೇಬಲ್ ಸ್ಪೂನಷ್ಟು ಕೊಕ್ಕೋ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿಲಿ, ದೊಡ್ಡ ಚಮಚದಲ್ಲಿ 1 ಸ್ಪೂನು, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್, ಅರ್ಧ ಟೇಬಲ್ ಸ್ಪೂನು, 1.5 ಟೇಬಲ್ ಸ್ಪೂನು, ಜಾಸ್ತಿ ಬೇಡ. ಇದಕ್ಕಿಂತ ಜಾಸ್ತಿ ಹಾಕಿದರೆ ನಮ್ಮ ಕೇಕ್ ಅದು ಕಹಿ ರುಚಿ ಬರುತ್ತೆ, ಕಹಿ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಕೊಕ್ಕೋ ಪೌಡ್ರ್ ಬೇಡ, ಇಷ್ಟೇ ಸಾಕು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಸೋಸ್ಕೊಳ್ಳಿ. ಇನ್ನು ಇದನ್ನು ಈ ಥರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಾವು ಮೊಟ್ಟೆ ಮಿಕ್ಸ್ ರೆಡಿ ಮಾಡಿಟ್ಟಿದ್ದೇವಲ್ಲ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಮ್ಮೆಲೆ ಹಾಕಬೇಡಿ, ಒಂದೆರಡು ಸಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆಗಬೇಕು ಇದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಇದಕ್ಕೆ ಒಂದು 1/4 ಕಪ್ಪು ಹಾಲು ಬೇಕು. ಇದಕ್ಕೆ ಹಾಲು ನಾನಿವಾಗ ಆಯಿಲ್ ತಗೊಂಡಿದ್ದೀವಲ್ಲ, ಅದೇ ಕಪ್ಪಲ್ಲಿ 1/4 ಕಪ್ಪು ಹಾಲು ಹಾಕ್ತಾ ಇದ್ದೀನಿ. ಹಾಲು ಹಾಕುವಾಗ ನಾವು ಕೋಲ್ಡ್ ಹಾಲು ಹಾಕಬಾರ್ದು. ನಾವು ಇವಾಗ ಫ್ರಿಜ್ಜಿಂದ ತೆಗೆದು ಡೈರೆಕ್ಟಾಗಿ ಹಾಲು ಹಾಕಬಾರ್ದು. ಅದು ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟು ಅದರ ಕೋಲ್ಡ್ ಎಲ್ಲ ಹೋದ ನಂತರ ಹಾಕಿದ್ರೆ ಆಯಿತು. ಇಲ್ಲ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕೋದಾದ್ರೂ ಆಗ್ಬೋದು, ಯಾವುದು ಆಗ್ಬೋದು. ಹಾಲು ಇನ್ನು ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೋಬಹುದು. ಇದು ಬ್ಯಾಟರ್ ತಿಕ್ಕಾಗಿ ಬಂದರೆ, ಗಟ್ಟಿ ಆದರೆ ಇನ್ನು ಸ್ವಲ್ಪ ಲೂಸ್ ಮಾಡಲಿಕ್ಕೆ ಮತ್ತೆ ಹಾಲು ಬೇಕಾದರೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದಷ್ಟು ಹಾಕೊಳ್ಳಿ ಹಾಲು.
ಇನ್ನು ಹಾಲಿನ ಬದಲಿಗೆ ನಮಗೆ ಬೇಕಾದರೆ ಬಿಸಿ ನೀರು ಕೂಡ ಹಾಕ್ಬೋದು. ನೋಡಿಲಿ, ಈ ಥರ ಇಷ್ಟು ಗಟ್ಟಿಯಾಗಿ ಉಂಟು ಬ್ಯಾಟ್ರ್, ನಿಮಗೆ ಕಾಣ್ತದಲ್ಲ. ಬಿಸಿ ನೀರು, ಹಾಲು ಬೇಡ ಅಂದರೆ ಬಿಸಿ ನೀರು ಕೂಡ ಹಾಕ್ಬೋದು, ಯಾವುದು ಹಾಕ್ಬೋದು. ಆನಂತರ ನೋಡಿಲಿ, ಕೇಕ್ ಟಿನ್ ನಾನಿವಾಗ 6 ಇಂಚ್ ಟಿನ್ ತಗೊಂಡಿದ್ದೇನೆ. ಅದರ ಒಳಗಡೆ ಆಯಿಲ್ ಹಚ್ಚಿದ್ದೇನೆ. ಆಮೇಲೆ ಅಡಿಭಾಗದಲ್ಲಿ ಒಂದು ಬಟರ್ ಪೇಪರ್ ಹಾಕಿದ್ದೇನೆ. ಆನಂತರ ಈ ಕೇಕ್ ಬ್ಯಾಟ್ರ್ ಇದಕ್ಕೆ ಹಾಕೊಳ್ಳುವ. ಇನ್ನು ನಮ್ಮ ಕೈಯಲ್ಲಿ ಕೇಕ್ ಟಿನ್ ಇಲ್ಲ ಅಂದರೆ ಈ ಥರ ಪಾತ್ರೆಯಲ್ಲಿ ಇರುತ್ತಲ್ಲ ಮನೆಯಲ್ಲಿ ಟಿಫಿನ್ ಪಾತ್ರೆ, ಅದರಲ್ಲಿ ಕೂಡ ಮಾಡ್ಕೋಬಹುದು. ಆಮೇಲೆ ಕೇಕ್ ಬ್ಯಾಟ್ರ್ ಹಾಕ್ಕೊಂಡು ನೋಡಿಲಿ ಈ ರೀತಿ ಮಾಡ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಏರ್ ಬಬಲ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಹೋಗ್ಲಿಕ್ಕೋಸ್ಕರ. ಆನಂತರ ಇದನ್ನು ಕೇಕ್ ಬೇಕ್ ಮಾಡಬೇಕು. ಓವನ್ ಇದ್ದರೆ ಓವನಲ್ಲಿ ಮಾಡ್ಕೋಬಹುದು, ಇಲ್ಲ ಅಂದರೆ ನೋಡಿಲಿ ಈ ಥರ ಒಂದು ಪಾತ್ರೆ ಇಟ್ಕೊಂಡು ನಾನು ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು 5 ನಿಮಿಷ ಅಥವಾ ಒಂದು 10 ನಿಮಿಷ ಇಟ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಫಸ್ಟ್ ಪಾತ್ರ ಇದು ಇಲ್ಲಿ ಚೆನ್ನಾಗಿ ಬಿಸಿಯಾಗಿ ಬಂದಿದೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಅದರ ಒಳಗಡೆ ಈ ಥರ ಒಂದು ಸ್ಟ್ಯಾಂಡ್ ಇಟ್ಟಿದ್ದೇನೆ. ಇದು ನಾವು ಕೇಕ್ ಟಿನ್ ಇದರ ಒಳಗಡೆ ಇಡುವಾಗ ಆ ಟೈಮಲ್ಲಿ ಈ ಪಾತ್ರೆ ಚೆನ್ನಾಗಿ ಬಿಸಿ ಇರಬೇಕು. ಕೇಕ್ ಟಿನ್ ಇದರ ಒಳಗಡೆ ಇಟ್ಟು ಮುಚ್ಚಲು ಹಾಕ್ಕೊಂಡು ಇದೊಂದು 20 ನಿಮಿಷ ಅಥವಾ ಒಂದು 25 ನಿಮಿಷ ನಮಗೆ ಬೇಕಾಗುತ್ತೆ. ಇದು ಚಿಕ್ಕ ಕೇಕ್ ಆದ್ರಿಂದ ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ಒಂದು ಅರ್ಧ ಗಂಟೆ ಒಳಗೆ ನಮಗೆ ಇದು ಬೇಕಾಗಿ ಸಿಗುತ್ತೆ. ಅದರ ಮಧ್ಯೆ ಓಪನ್ ಮಾಡಿಕೊಂಡು ನೋಡಬೇಡಿ, ಒಂದು 20 ನಿಮಿಷ ಆದ ನಂತರ ನೋಡ್ಕೊಳ್ಳಿ. ಅದರ ಮಧ್ಯೆ ಅದಕ್ಕೆ ಮುಂಚೆ ಓಪನ್ ಮಾಡಿ ನೋಡಬಾರ್ದು. ಆಮೇಲೆ ನೋಡಿ, ಇದು ಅಲ್ಯೂಮಿನಿಯಂ ಪಾತ್ರದಲ್ಲಿ ಕೂಡ ಮಾಡ್ಕೋಬೋದು. ಯಾವುದಾದ್ರೂ ಅಗಲದ ಪಾತ್ರ, ಅಲ್ಯೂಮಿನಿಯಂ ಪಾತ್ರ, ಹಳೆ ಪಾತ್ರದಲ್ಲಿ ಇರುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಕೋಬೋದು. ಆಮೇಲೆ ನೋಡಿಲಿ, ನಾನು ಇದಕ್ಕೆ ಕೊಕೊ ಪೌಡ್ರ್ ಯೂಸ್ ಮಾಡಿದ್ದು, ಕ್ಯಾಡ್ಬರಿ ಕೊಕೊ ಪೌಡ್ರ್. ಇದುವೇ ಬೇಕಂತಿಲ್ಲ, ನಿಮಗೆ ಯಾವುದು ಸಿಗುತ್ತೋ ಅದರಲ್ಲಿ ಮಾಡ್ಕೊಳ್ಳಿ. ಲೂಸ್ ಪೌಡ್ರೆಲ್ಲ ಸಿಗುತ್ತೆ ನಿಮಗೆ, ಅದರಲ್ಲಿ ಕೂಡ ಮಾಡ್ಕೋಬಹುದು. ಆಮೇಲೆ ಇದಕ್ಕೆ ಚಾಕ್ಲೇಟ್ ಬೇಕು. ನೋಡಿಲಿ, ನಾನಿವಾಗ ಇದಕ್ಕೆ ಚಾಕ್ಲೇಟ್ ನಾವು ತಗೊಳ್ಳುವಾಗ ಪ್ರೀಮಿಯಂ ಚಾಕ್ಲೇಟಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕ್ವಾಲಿಟಿ ಚಾಕ್ಲೇಟ್ ಆದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ನಮಗೆ ಯಾವ ಚಾಕ್ಲೇಟ್ ಸಿಗುತ್ತೋ ಅದರಲ್ಲಿ ಕೂಡ ಮಾಡ್ಕೋಬಹುದು. ಇವಾಗ ಡೈರಿ ಮಿಲ್ಕ್ ಎಲ್ಲ ಸಿಗುತ್ತಲ್ಲ, ಪ್ಲೇನ್ ಆಗಿ ಡೈರಿ ಮಿಲ್ಕ್ ಅದರಲ್ಲಿ ಕೂಡ ಮಾಡ್ಕೋಬಹುದು. ಮತ್ತು dark compound, white milk compound ಈ ಥರ ಚಾಕ್ಲೇಟಲ್ಲಿ ಕೂಡ ಮಾಡ್ಕೋಬಹುದು. ಯಾವುದು ಆಗ್ಬೋದು, ನಿಮಗೆ ಯಾವುದ್ರಲ್ಲಿ ಮಾಡ್ತೀರೋ ಅದರಲ್ಲಿ ಮಾಡ್ಕೊಳ್ಳಿ. ನಾನಿವಾಗ ಡಾರ್ಕ್ ಮತ್ತು ವೈಟ್ ಚಾಕ್ಲೇಟ್, ಮಿಲ್ಕ್ ಚಾಕ್ಲೇಟ್ ತಗೊಂಡಿದ್ದೇನೆ. ಇದೆರಡು ಕೂಡ ಪ್ರೀಮಿಯಂ ಚಾಕ್ಲೇಟೇ. ಡಾರ್ಕ್ ಚಾಕ್ಲೇಟ್ ನಾನು ತಗೊಂಡದ್ದು 20 ಗ್ರಾಮು, ಮಿಲ್ಕ್ ಚಾಕ್ಲೇಟ್ 30 gram, totally 50 gram, 50 gram chocolate ತಗೊಳ್ತಾ ಇದ್ದೀನಿ. ಇವಾಗ ಇಷ್ಟು ಸಾಕು, ಮತ್ತು ಸ್ವಲ್ಪ ಬೇಕಾಗುತ್ತೆ ನಮಗೆ, ಲಾಸ್ಟ್ ಸ್ವಲ್ಪ ಚಾಕ್ಲೇಟ್ ಬೇಕು. ಈ 50 ಗ್ರಾಮ್ ಚಾಕ್ಲೇಟನ್ನು ಒಂದು ಚಿಕ್ಕದಾಗಿ ನಾವು ಇದು ಕಟ್ ಮಾಡಿ, ನಾನು ಬೇಗನೆ ಮಿಕ್ಸ್ ಆಗಲಿಕ್ಕೋಸ್ಕರ ಈ ಥರ ನೋಡಿಲಿ ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಆಮೇಲೆ ನೋಡಿಲಿ, ಇವಾಗ ಇದು ಟೈಮ್ ಆಗ್ತಾ ಬಂದಿದೆ. ಇನ್ನು ಇದನ್ನ ಓಪನ್ ಮಾಡಿಕೊಂಡು ಒಂದು ಕಡ್ಡಿ ಅಥವಾ ಒಂದು ಚಾಕುವಿನಿಂದ ನೋಡ್ಕೊಳ್ಳಿ, ಇದಕ್ಕೆ ಹಾಕ್ಕೊಂಡು ನೋಡ್ಕೊಳ್ಳಿ. ಅದು ಕ್ಲೀನಾಗಿ ನೀಟಾಗಿ ಬಂದರೆ ಅದು ಬೇಕಾಗಿದೆ. ಇವಾಗ ನೋಡಿ ಚೆನ್ನಾಗಿ ಇದು ಬೇಕಾಗಿ ಬಂದಿದೆ. ಎಷ್ಟು ಸಾಕು. ಇನ್ನು ಇದು ತಣ್ಣಗಾಗಬೇಕು, ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಬೇಕು. ಆನಂತರ ನೋಡಿಲಿ ನಮಗೆ ಚಾಕ್ಲೇಟ್ ಗನಾಶ ಮಾಡಬೇಕು. ಅದಕ್ಕೆ ಒಂದು ಪಾತ್ರದಲ್ಲಿ 1 ಟೀ ಸ್ಪೂನು ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ, ಜೋಳದ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ನಾವಿವಾಗ ರೆಡಿ ಮಾಡಿಟ್ಟಿದ್ದ ಚಾಕ್ಲೇಟ್ ಉಂಟಲ್ಲ, 50 ಗ್ರಾಮ್ ಚಾಕ್ಲೇಟು, ಅದನ್ನು ಹಾಕಬೇಕು.
ಆಮೇಲೆ ಒಂದು 3/4 ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮ್ ಹಾಕ್ತಾ ಇದ್ದೇನೆ. ಇದು ನಮಗೆ ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಇದು ಸಿಹಿ ಇರುವ ಕ್ರೀಮ್ ಕೂಡ ಸಿಗುತ್ತೆ, ಸಿಹಿ ಇಲ್ಲದ ಕ್ರೀಮ್ ಕೂಡ ಸಿಗುತ್ತೆ. ಇದು ನಾನಿವಾಗ ತೆಗೆದಿದ್ದು ಸಿಹಿ ಇಲ್ಲದ ಕ್ರೀಮು. ಅದರಿಂದ ಇದಕ್ಕೆ ನಮಗೆ ಸಕ್ಕರೆ ಹಾಕಬೇಕು. ಆನಂತರ 1 ಟೀ ಸ್ಪೂನು ಬೆಣ್ಣೆ ಹಾಕಿದ್ದೇನೆ. ಬೆಣ್ಣೆ ನಿಮ್ಮ ಕೈಲಿದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು. ಸಕ್ಕರೆ ಒಂದು 2.5 ಅಥವಾ ಒಂದು 2.75 ಟೇಬಲ್ ಸ್ಪೂನಷ್ಟು ಬೇಕು. ದೊಡ್ಡ ಚಮಚದಲ್ಲಿ ಇಷ್ಟೇ ಸಾಕು, ಜಾಸ್ತಿ ಬೇಡ. ಆನಂತರ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇದಕ್ಕೆ ಕಾರ್ನ್ಫ್ಲೋರ್ ಹಾಕಿದ್ದೇವಲ್ಲ, ಜೋಳದ ಪುಡಿ ಹಾಕಿದ್ದೇವಲ್ಲ, ಅದೆಲ್ಲ ಚೆನ್ನಾಗಿ ಫಸ್ಟ್ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ಟವ್ ಆನ್ ಮಾಡಿಕೊಂಡು ಸ್ಟವ್ ಇಟ್ಟು ನಮಗೆ ಚೆನ್ನಾಗಿ ಇದು ಮೆಲ್ಟಾಗಿ ಬರಬೇಕು. ಚಾಕ್ಲೇಟ್ ಇದೆಲ್ಲ ಮೆಲ್ಟಾಗಿ ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಕೈ ಬಿಡದೇ ಮಿಕ್ಸ್ ಮಾಡ್ತಾನೆ ಇರಿ, ಬೇಗನೆ ಆಗುತ್ತೆ. ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ಚೆನ್ನಾಗಿ ಕುದಿ ಬಂದು ಇದು ಚಾಕ್ಲೇಟು ಇದೆಲ್ಲ ಮೆಲ್ಟಾಗಿ ಬರಬೇಕು. ಇವಾಗ ನೋಡಿ, ಇದು ಆಗ್ತಾ ಬಂದಿದೆ, ಚೆನ್ನಾಗಿ ಮೆಲ್ಟ್ ಆಗಿ ಬಂದಿದೆ. ಇಷ್ಟು ಸಾಕು, ಈ ರೀತಿ ಆದರೆ ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಇದು ಚೆನ್ನಾಗಿ ತಣ್ಣಗಾಗಬೇಕು. ಚೆನ್ನಾಗಿ ತಣ್ಣಗಾಗಿ ಬರುವಾಗ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಇವಾಗ ಅದು ಸ್ವಲ್ಪ ಲೂಸ್ ಆಗಿ ಉಂಟಲ್ಲ, ಇದು ತಣ್ಣಗಾಗುವಾಗ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಆನಂತರ ನೋಡಿಲಿ, ನಾವು ಡ್ರೀಮ್ ಕೇಕ್ ಸೆಟ್ ಮಾಡುವ ಪಾತ್ರೆ ನಾನಿಲ್ಲಿ ಟಿನ್ 5 ಇಂಚ್ ಟಿನ್ ತಗೊಂಡಿದ್ದೇನೆ. ಇನ್ನು ನಾವು ಮನೆಯಲ್ಲಿ ಮಾಡುವಾಗ ಈ ಥರ ಪಾತ್ರೆನೇ ಬೇಕಂತಿಲ್ಲ, ಈ ಥರ ಟಿನ್ನೇ ಬೇಕಂತಿಲ್ಲ. ಯಾವುದಾದ್ರೂ ಈ ಥರದ ಅಗಲದ ಪಾತ್ರೆಯಲ್ಲಿ ಇರುತ್ತಲ್ಲ ಮನೆಯಲ್ಲಿ, ಅದರಲ್ಲಿ ಮಾಡಿದಾಯ್ತು. ಇಲ್ಲ ಬೌಲಲ್ಲಿ ಕೂಡ ಸೆಟ್ ಮಾಡ್ಕೋಬಹುದು, ಯಾವುದರಲ್ಲಿ ಕೂಡ ಮಾಡ್ಕೋಬಹುದು. ಆ ಥರ ಮಾಡ್ಕೊಳ್ಳಿ. ಆಮೇಲೆ ನೋಡಿಲಿ, ಕೇಕ್ ಕೂಡ ಚೆನ್ನಾಗಿ ತಣ್ಣಗಾಗಿ ಬಂದಿದೆ. ನಿಮಗೆ ಕಾಣ್ತದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೇಕ್ ತುಂಬಾ ಸಾಫ್ಟಾಗಿ ಬಂದಿದೆ. ಇನ್ನು ಈ ಕೇಕ್ ನಾವು ಡ್ರೀಮ್ ಕೇಕ್ಗೆಲ್ಲ ಕೇಕ್ ಮಾಡುವಾಗ ಈ ಥರ ಕೇಕ್ ಇದು ಸ್ವಲ್ಪ ಗಟ್ಟಿ ಆದರೂ ಪರವಾಗಿಲ್ಲ. ಇವಾಗ ನಾವು ಮಾಡುವಾಗ ಸ್ವಲ್ಪ ಏನಾದರೂ ಆಚೆ ಈಚೆಲ್ಲ ಆಗಿ ಸ್ವಲ್ಪ ಗಟ್ಟಿಯಾಗಿ ಬಂದರೂ ಪರವಾಗಿಲ್ಲ, ಏನೂ ಆಗಲ್ಲ. ಇದೇ ಥರ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ, ಗಟ್ಟಿ ಆಗಲ್ಲ, ಸಾಫ್ಟಾಗಿ ಬರುತ್ತೆ. ಆದರೂ ಒಂದು ವೇಳೆ ಗಟ್ಟಿ ಆದರೂ ಪರವಾಗಿಲ್ಲ, ಏನೂ ಆಗಲ್ಲ. ಆಮೇಲೆ ನೋಡಿಲಿ, ನಾನು ಅದೇ ಸೇಮ್ ಅಳತೆಯಲ್ಲಿ ಸಿಗ್ಲಿಕ್ಕೋಸ್ಕರ ಕೇಕನ್ನು ಈ ಥರ ಕಟ್ ಮಾಡ್ಕೊಳ್ತೇನೆ. ಬೇಕಾದ ನೀವು ನೋಡ್ಕೊಳ್ಳಿ, ನಿಮಗೆ ಬೇಕಾದರೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೇನೆ ಹಾಕೋದಾದರೆ ಹಾಗೇನೆ ಹಾಕ್ಬೋದು. ನೋಡ್ಕೊಳ್ಳಿ ಯಾವ ಥರ ಬೇಕು ಅಂತ. ಈ ಕಟ್ ಮಾಡುವಾಗ ಅದರ ಸೈಡಲ್ಲೆಲ್ಲ ಕೇಕ್ ಪುಡಿ ಎಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಆನಂತರ ಇನ್ನು ಇದಕ್ಕೆ ನೆಕ್ಸ್ಟ್ ಇದಕ್ಕೆ ನಮಗೆ ಶುಗರ್ ಸಿರಪ್ಪು ಬೇಕು. ನೋಡಿಲಿ, ನಾನಿವಾಗ ಶುಗರ್ ಸಿರಪ್ಪು ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ಇದು ನಾವು ಅರ್ಧ ಟು 3/4 ಕಪ್ಪಿನಷ್ಟು ನೀರು ತಗೊಂಡು ಅದಕ್ಕೆ ಒಂದು 3 ಅಥವಾ ಒಂದು 4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸಿ ಅದು ತಣ್ಣಗಾಗಬೇಕು. ಇವಾಗ ಇದು ತಣ್ಣಗಾಗಿದೆ. ಇನ್ನು ಇದು ಕೇಕ್ ಮೇಲೆ ಈ ಥರ ಹಾಕಬೇಕು. ನೋಡಿಲಿ, ಇದು ಹಾಕುವಾಗ ಇದು ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಜಾಸ್ತಿ ಆದರೆ ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಅದು ತುಂಬಾ ಸಾಫ್ಟಾಗಿ ಹೋಗುತ್ತೆ ಅದು ಜಾಸ್ತಿ ಹಾಕಿದರೆ. ಕಮ್ಮಿ ಆದರೆ ನಾವು ಕೇಕ್ ತಿನ್ನುವಾಗ ಅದು ಡ್ರೈ ಆಗುತ್ತೆ, ಕೇಕ್ ಡ್ರೈ ಥರ ಆಗುತ್ತೆ. ಅದಕ್ಕೆ ನೋಡ್ಕೊಳ್ಳಿ ನೀವು, ನಿಮಗೆ ಗೊತ್ತಾಗ್ತದಲ್ಲ, ಅಷ್ಟು ನೋಡ್ಕೊಳ್ಳಿ. ಕೇಕ್ ಚೆನ್ನಾಗಿ ವೆಟ್ಟೆ ಆಗಬೇಕು, ಆ ಥರ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಆನಂತರ ನೋಡಿಲಿ, ಒಂದು ಬೌಲ್ಗೆ ನಾನು ಅರ್ಧ ಕಪ್ಪಿನಷ್ಟು ವಿಪ್ಪಿಂಗ್ ಕ್ರೀಮ್ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನು ಸಕ್ಕರೆ ಪೌಡ್ರ್ ಮಾಡಿಟ್ಟಿದ್ದೇನೆ, ಇದನ್ನು ಹಾಕೊಳ್ಳುವ. ನಾನು ಹೇಳ್ದಾಗೆ ವಿಪ್ಪಿಂಗ್ ಕ್ರೀಮ್ ಸಿಹಿ ಇರುವ ಕ್ರೀಮ್ ಆದರೆ ಸಕ್ಕರೆ ಬೇಡ. ಸಕ್ಕರೆ ಹಾಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಬೀಟ್ ಇವಾಗ ನಮ್ಮ ಕೈಯಲ್ಲಿ ಬೀಟರ್ ಇಲ್ಲ ಅಂದರೆ ನಮ್ಮ ಕೈಲಿ ವಿಸ್ಕಲ್ಲಿ ಇರುತ್ತಲ್ಲ, ವಿಸ್ಕ್ ಫೋರ್ಕ್ ಅಥವಾ ಸ್ಪೂನೆಲ್ಲ ಇರುತ್ತಲ್ಲ, ಆ ಥರ ಅದರಲ್ಲಿ, ಆದರೆ ಬೀಟರ್ ಇಲ್ಲ ಅಂದರೆ ಅದರಲ್ಲಿ ಮಾಡ್ಕೊಳ್ಳಿ. ವಿಸ್ಕ್ ಅಥವಾ ಫೋರ್ಕಲ್ಲಿ ಮಾಡಿದರೆ ಆಯಿತು. ಅದು ಮಾಡುವಾಗ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಇದು ಬೀಟರ್ ಆದರೆ ಸ್ವಲ್ಪ ಈಸಿಯಾಗಿ ಮಾಡ್ಕೋಬಹುದು. ಜಾಸ್ತಿ ಗಟ್ಟಿ ಬೇಕಂತಿಲ್ಲ, ಜಾಸ್ತಿ ತಿಕ್ಕಾಗಿ ಬರಬೇಕಂತಿಲ್ಲ, ಸ್ವಲ್ಪ ಕ್ರೀಮಿ ಥರ ಆಗಿ ಬಂದರೆ ಸಾಕು. ನಾವಿವಾಗ ಕೇಕೆಲ್ಲ ಮಾಡ್ತೀವಲ್ಲ, ಕೇಕಿಗೆ ಮಾಡುವ ಥರ ಅಷ್ಟು ಗಟ್ಟಿಯಾಗಿ ಬರಬೇಕಂತಿಲ್ಲ. ನೋಡಿಲಿ, ಈ ಥರ ಕ್ರೀಮಿಯಾಗಿ ಬಂದರೆ ಸಾಕು, ಸ್ವಲ್ಪ ಗಟ್ಟಿಯಾಗಿ ಬಂದರೆ ಸಾಕು, ಜಾಸ್ತಿ ಗಟ್ಟಿ ಬೇಡ. ಆನಂತರ ನೋಡಿಲಿ, ನಾವು ಚಾಕ್ಲೇಟ್ ಗಣೇಶ ಮಾಡಿದ್ದು ನೋಡಿಲಿ, ಈ ಥರ ಸ್ವಲ್ಪ ಗಟ್ಟಿಯಾಗಿ ಬಂದಿದೆ. ತಣ್ಣಗಾಗುವಾಗ ಈ ರೀತಿ ಗಟ್ಟಿಯಾಗಿ ಬಂದಿದೆ. ಇದರಿಂದ ಒಂದು 3 ಸ್ಪೂನಷ್ಟು ಈ ಕ್ರೀಮಿಗೆ ಹಾಕಬೇಕು. ಸಣ್ಣ ಸ್ಪೂನಲ್ಲಿ ಒಂದು 3 ಸ್ಪೂನು ಹಾಕ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಬೇಕಾದರೆ ಹಾಕ್ಕೋಬೋದು, ಇಷ್ಟು ಕರೆಕ್ಟಾಗಿರುತ್ತೆ. ಈ ಒಂದು ಅಳತೆ ಕರೆಕ್ಟಾಗಿರುತ್ತೆ. 3 ಸ್ಪೂನು, 3 ಟೀ ಸ್ಪೂನು ಸಾಕು. ಚೆನ್ನಾಗಿ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೇಕ್ ಮೇಲೆ ಹಾಕಿದ್ರೆ ಆಯಿತು. ಸೆಕೆಂಡ್ ಲೇಯರಾಗಿ ಈ ಕ್ರೀಮು ಹಾಕು. ಫಸ್ಟ್ ಲೇಯರ್ ನಾವು ಕೇಕ್ ಇಟ್ಟಿದ್ದೇವೆ, ಸೆಕೆಂಡ್ ಲೇಯರ್ ಕ್ರೀಮು, ಎಲ್ಲ ಕ್ರೀಮನ್ನು ಹಾಕೊಳ್ಳಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಒಂದೇ ಥರ ಲೆವೆಲ್ ಮಾಡಿಕೊಡಿ. ಈ ಥರ ಈ ರೀತಿ ಲೆವೆಲ್ ಮಾಡಿಕೊಂಡು ಒಂದೇ ಥರ ಲೆವೆಲ್ ಮಾಡಿ ಇದನ್ನೊಂದು 10 ನಿಮಿಷ ನಾನಿವಾಗ ಫ್ರಿಜ್ಜಲ್ಲಿ ಇಡ್ತೇನೆ, ಸೆಟ್ಟಾಗಿ ಸಿಗ್ಲಿಕ್ಕೋಸ್ಕರ. ಅದು ನಾನಿವಾಗ ಫ್ರೀಝರಲ್ಲಿ ಇಡ್ತೇನೆ ಒಂದು 10 ನಿಮಿಷ, ಜಾಸ್ತಿ ಟೈಮ್ ಬೇಡ. ಚೆನ್ನಾಗಿ ಒಂದು ಸೆಟ್ಟಾಗಿ ಸ್ವಲ್ಪ ಸಿಗಲಿಕ್ಕೆ. ಆನಂತರ ನೋಡಿಲಿ, ಉಳಿದ ಚಾಕ್ಲೇಟ್ ಗನಾಶ್ ಉಂಟಲ್ಲ, ಅದಕ್ಕೆ ಸ್ವಲ್ಪ ಗೋಡಂಬಿ ಚಿಕ್ಕದಾಗಿ ಪುಡಿಯಾಗಿ ಕಟ್ ಮಾಡಿಕೊಂಡು ಹಾಕಿದ್ದೇನೆ. ನಿಮ್ಮ ಕೈಲಿ ಇದ್ದರೆ ಹಾಕಿದರೆ ಚೆನ್ನಾಗಿರುತ್ತೆ. ನಟ್ಸ್ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು. ಇನ್ನು ಗೋಡಂಬಿ ಇಲ್ಲ ಅಂದರೆ ಬಾದಾಮಿ ಇದ್ದರೆ ಅದನ್ನು ಕೂಡ ಹಾಕ್ಬೋದು, ಯಾವುದು ಆಗ್ಬೋದು. ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ 10 ನಿಮಿಷದ ನಂತರ ನೋಡಿಲಿ, ಕೇಕ್ ತೆಗೆದು ಇದರ ಮೇಲ್ಗಡೆ ಥರ್ಡ್ ಲೇಯರ್ ನಾವಿವಾಗ ರೆಡಿ ಮಾಡಿದ್ದ ಚಾಕ್ಲೇಟ್ ಗಣೇಶ ಉಂಟಲ್ಲ, ಅದನ್ನು ಹಾಕೊಳ್ಳುವ. ನೋಡಿ, ಈ ಥರ ನೋಡಿಲಿ, ಈ ಥರ ಹಾಕೊಳ್ಳಿ. ಇದರಲ್ಲಿ ನನಗೆ ಇವಾಗ ಸ್ವಲ್ಪ ಚಾಕ್ಲೇಟ್ ಎಕ್ಸ್ಟ್ರಾ ಬಂದಿದೆ, ಉಳಿದದೆಲ್ಲ ಈ ಥರ ಹಾಕ್ಕೊಂಡು ಇನ್ನೊಂದು 10 ನಿಮಿಷ ಇದು ಮತ್ತೆ ಫ್ರಿಜ್ಜಲ್ಲಿ ಇಡಬೇಕು. ಇನ್ನು ಫ್ರಿಜ್ಜಲ್ಲಿ ಇಡುವಾಗ ನಾವು ಫ್ರೀಝರಲ್ಲಿ ಇಡೋದು ಬೇಡ, ಮೇಲ್ಗಡೆ ಬೇಡ, ಕೆಳಗಡೆ ಇಟ್ಟರೆ ಸಾಕು ಒಂದು 10 ನಿಮಿಷ. ಅಷ್ಟರಲ್ಲಿ ನಮಗೆ ಮತ್ತೆ ಫೋರ್ತ್ ಲೇಯರ್ ರೆಡಿ ಮಾಡಬೇಕು. ಅದಕ್ಕೆ ಒಂದು ಸ್ವಲ್ಪ ಚಾಕ್ಲೇಟ್ ಬೇಕಾಗುತ್ತೆ, ಒಂದು 30 ಟು 35 ಗ್ರಾಮಷ್ಟು ಚಾಕ್ಲೇಟು. ನೋಡಿ ಇಲ್ಲಿ, ಇದು ನಾನಿವಾಗ ತೆಗೆದದ್ದು ಮಿಲ್ಕ್ ಚಾಕ್ಲೇಟ್ ಮಾತ್ರ. ನಿಮಗೆ ಬೇಕಾದರೆ ಮಿಲ್ಕ್ ಚಾಕ್ಲೇಟ್ ಮತ್ತು ಡಾರ್ಕ್ ಚಾಕ್ಲೇಟ್ ಮಿಕ್ಸ್ ಮಾಡಿ ತಗೊಳ್ಳೋದಾದ್ರೆ ಆ ಥರ ತಗೋಬೋದು. ಇಲ್ಲ ಅಂದರೆ ನಮಗೆ ಡೈರಿ ಮಿಲ್ಕ್ ಒಂದು ಪ್ಯಾಕೆಟ್, ಸಣ್ಣ ಪ್ಯಾಕೆಟ್ ಸಿಗುತ್ತಲ್ಲ, ಒಂದು 35 ಗ್ರಾಮದ್ದು ಪ್ಯಾಕೆಟ್ ಸಿಗುತ್ತೆ, ಅದು ಒಂದು ಪ್ಯಾಕೆಟ್ ಸಾಕಾಗುತ್ತೆ, ಯಾವುದು ಆಗ್ಬೋದು. ನೋಡಿ ಇಲ್ಲಿ ಚಾಕ್ಲೇಟ್ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋದಾದರೆ ನಮಗೆ ಬೇಗ ಮೆಲ್ಟಾಗಿ ಸಿಗುತ್ತೆ. ಆನಂತರ ಚೆನ್ನಾಗಿ ಕುದೀತಾ ಇರುವ ನೀರು ಈ ಥರ ಒಂದು ಬೌಲಿಗೆ ಹಾಕಿದ್ದೇನೆ. ಅದರ ಮೇಲ್ಗಡೆ ಒಂದು ಬೌಲಲ್ಲಿ ಈ ಥರ ಚಾಕ್ಲೇಟ್ ಹಾಕ್ಕೊಂಡು ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ಳಿ. ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ಮೆಲ್ಟಾಗಿ ಬರುವಾಗ ಸ್ವಲ್ಪ ಆಯಿಲ್ ಹಾಕೊಳ್ಳಿ. ನಾವಿವಾಗ ಚಾಕ್ಲೇಟ್ ಮೆಲ್ಟ್ ಮಾಡುವಾಗ ಚಾಕ್ಲೇಟ್ ಹಾಕುವ ಪಾತ್ರದಲ್ಲಿ ನೀರಿನ ಅಂಶ ಇರಬಾರ್ದು. ಡ್ರೈ ಆದ ಒಂದು ಬೌಲ್ ತಗೊಳ್ಳಿ, ಅದಕ್ಕೆ ಚಾಕ್ಲೇಟ್ ಹಾಕೊಂಡು ಈ ಥರ ಮಾಡ್ಕೊಳ್ಳಿ. ಸ್ವಲ್ಪ ಆಯಿಲ್, ಒಂದು ಸ್ಪೂನಷ್ಟು ಆಯಿಲ್ ಸಾಕು, ಜಾಸ್ತಿ ಬೇಡ.
ಸಣ್ಣ ಸ್ಪೂನಲ್ಲಿ 1 ಸ್ಪೂನು. ಅದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಗಟ್ಟಿಯಾಗಿರುತ್ತಲ್ಲ ಚಾಕ್ಲೇಟ್, ಅದು ಸ್ವಲ್ಪ ಲೂಸ್ ಆಗಲಿಕ್ಕೋಸ್ಕರ 1 ಸ್ಪೂನ್ ಆಯಿಲ್. ಅದು ಯಾವ ಆಯಿಲು ಕೂಡ ಆಗ್ಬೋದು, ಸನ್ಫ್ಲವರ್ ಆಯಿಲ್ ಅಥವಾ ತೆಂಗಿನ ಎಣ್ಣೆ ಯಾವುದು ಆಗ್ಬೋದು. ಈ ಥರ ಚೆನ್ನಾಗಿ ಮೆಲ್ಟ್ ಮಾಡಿಕೊಂಡು ನೋಡಿ ಇಲ್ಲಿ 10 ನಿಮಿಷದ ನಂತರ ಕೇಕ್ ತೆಗೆದು ಈ ಥರ ಕೇಕ್ ಮೇಲೆ ಹಾಕಬೇಕು. ಹಾಕಿದ ಕೂಡಲೇ ಇದು ಎಲ್ಲ ಕಡೆನೂ ಮಾಡ್ಕೊಳ್ಳಿ. ಸ್ಪೂನ್ ತೆಗೆದು ಸ್ಪೂನಲ್ಲಿ ನೋಡಿ ಈ ಥರ ಎಲ್ಲ ಕಡೆ ಬೇಗನೆ ಮಾಡ್ಕೋಬೇಕು. ಯಾಕಂದರೆ ಇದು ಆಲ್ರೆಡಿ ಕೇಕ್ ಇದು ಕೋಲ್ಡಾಗಿ ಇರುತ್ತೆ. ಆವಾಗ ಚಾಕ್ಲೇಟ್ ಮತ್ತೆ ಅದಕ್ಕೆ ಚಾಕ್ಲೇಟ್ ಹಾಕುವಾಗ ಬೇಗನೆ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಕಡೆನೂ ಬೇಗನೆ ಸ್ಪೂನಲ್ಲಿ ಈ ಥರ ಎಲ್ಲ ಕಡೆನೂ ಮಾಡ್ಕೊಳ್ಳಿ. ಅದು ತಿನ್ನ ಲೇರಾಗಿ ಮಾಡ್ಕೋಬೇಕು, ಜಾಸ್ತಿ ದಪ್ಪ ಆಗಬಾರ್ದು. ಜಾಸ್ತಿ ದಪ್ಪ ಆದರೆ ಅದು ಚೆನ್ನಾಗಿರಲ್ಲ. ನೋಡಿಲಿ ಎಲ್ಲ ಕಡೆನೂ ಈ ಥರ ಮಾಡ್ಕೊಳ್ಳಿ, ಬೇಗನೆ ಮಾಡ್ಕೊಳ್ಳಿ, ಅದಕ್ಕೆ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ದಪ್ಪ ಆಗಬಾರ್ದು, ಇದಕ್ಕಿಂತ ಜಾಸ್ತಿ ಚಾಕ್ಲೇಟ್ ಬೇಡ, ಇಷ್ಟೇ ಸಾಕು. ಯಾಕಂದರೆ ಅದು ದಪ್ಪ ಆದರೆ ಚೆನ್ನಾಗಿರಲ್ಲ. ನೋಡಿಲಿ ಚಾಕ್ಲೇಟ್ ಹಾಕಿದ ಕೂಡಲೇ ಈ ಥರ ಗಟ್ಟಿಯಾಗಿ ಬಂದಿದೆ. ಇನ್ನು ಇದಕ್ಕೆ ಲಾಸ್ಟ್ ಲೇಯರಾಗಿ ನಾವು ಕೊಕ್ಕೋ ಪೌಡ್ರ್ ಹಾಕಬೇಕು. ಅದು ಜಾಸ್ತಿ ಬೇಡ, ಒಂದು ಸ್ಪೂನಷ್ಟು ಕೊಕ್ಕೋ ಪೌಡ್ರ್ ಒಂದು ಜರಡಿಯಲ್ಲಿ ನೋಡಿಲಿ ಈ ಥರ ಹಾಕ್ಕೊಂಡು, ಇದು ಜಾಸ್ತಿ ಆಗಬಾರ್ದು, ಈ ಥರ ಎಲ್ಲ ಕಡೆನೂ ಆಗಬೇಕು. ಮೆಲ್ಲನೆ ಈ ಥರ ಮಾಡ್ಕೊಳ್ಳಿ. ಇದು ಕೊಕ್ಕೋ ಪೌಡ್ರ್ ಜಾಸ್ತಿ ಆದರೆ ಅದು ಕಹಿ ಆಗುತ್ತೆ, ನಾವು ತಿನ್ನುವಾಗ ಅದು ಕಹಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪನೇ ಸಾಕು, ಅದು ಎಲ್ಲ ಕಡೆನೂ ಆಗಬೇಕು. ಈ ರೀತಿ ಮಾಡಿದರೆ ಆಯಿತು. ನೋಡಿಲಿ ಈ ಥರ ಎಲ್ಲ ಕಡೆನೂ ಪೌಡರ್ ಆಗಬೇಕು. ಈ ಥರ ಮಾಡ್ಕೊಳ್ಳಿ, ಜಾಸ್ತಿ ಬೇಡ, ಜಾಸ್ತಿ ಆದರೆ ಅದು ಕಹಿ ಆಗುತ್ತೆ ತಿನ್ನುವಾಗ. ಆಮೇಲೆ ನೋಡಿ ಈ ಥರ ಸೈಡಲ್ಲೆಲ್ಲ ಕೊಕ್ಕೋ ಪೌಡ್ರ್ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನದು ಸೆಟ್ ಆಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡಬೇಕು. ಇವಾಗ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಆದರೂ ಇದನ್ನು ಸೆಟ್ ಆಗಲಿಕ್ಕೋಸ್ಕರ ಇಡಬೇಕು. ನಾನಿವಾಗ ಇದು ಜಾಸ್ತಿ ಟೈಮ್ ಇಡೋದಿಲ್ಲ, ಯಾಕಂದರೆ ಟೈಮ್ ಇಲ್ಲ, ಬೇಗನೆ ತೆಗಿತೇನೆ. ಒಂದು 5 ನಿಮಿಷ ಮಾತ್ರ ಇವಾಗ ಫ್ರಿಜ್ಜಲ್ಲಿ ಇಡ್ತೇನೆ. ನೀವು ಮಾಡುವಾಗ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಆದರೂ ಇಡಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಇವತ್ತು ಮಾಡಿ ನಾಳೆ ತೆಗೆಯೋದಾದರೂ ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ಇವತ್ತು ಮಾಡಿ ನಾಳೆ ತಿನ್ನೋದಾದರೆ ತುಂಬಾ ಚೆನ್ನಾಗಿ ಬರುತ್ತೆ. ಆ ಥರ ಮಾಡೋದಾದರೆ ಆ ಥರ ಮಾಡ್ಕೊಳ್ಳಿ, ಇಲ್ಲ ಒಂದು ಗಂಟೆ ಆದರೂ ಇಟ್ಕೊಳ್ಳಿ, ಆಮೇಲೆ ತೆಗೆದ್ರೆ ಆಯ್ತು. ಇವಾಗ ನೋಡಿ ನಾನು ಬೇಗನೆ ತೆಗೆದಿದ್ದೇನೆ, ಒಂದು 5 ನಿಮಿಷ ಮಾತ್ರ ಇಟ್ಟದ್ದು. ನೋಡಿ ಇಲ್ಲಿ ನಮ್ಮ ಇವತ್ತಿನ ಪರ್ಫೆಕ್ಟ್ ಡ್ರೀಮ್ ಕೇಕ್ ಇಲ್ಲಿ ರೆಡಿಯಾಗಿದೆ. 5 in 1 tortecake ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡಿದ್ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಆದ್ರೂ ಇದು ಟ್ರೈ ಮಾಡಿ ನೋಡಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ, ನಾನು ಹೇಳ್ಕೊಟ್ಟಿದ್ದೆ ಏನಾದರೂ ನಿಮಗೆ ಅರ್ಥ ಆಗಿಲ್ಲ ಗೊತ್ತಾಗಿಲ್ಲ ಅಂದರೆ ಕೇಳಿ ನೀವು, ನಾನು ರಿಪ್ಲೈ ಮಾಡ್ತೀನಿ. ನೋಡಿದ್ರಲ್ಲ, ತುಂಬಾ ಸುಲಭವಾಗಿ ಮಾಡ್ಕೋಬೋದು, ಜಾಸ್ತಿ ಕೆಲಸ ಏನೂ ಇಲ್ಲ. ನೀವು ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.